ನಮ್ಮಲ್ಲಿ ಕೆಲವರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾರೆ ವರ್ತೂರ್ ಪ್ರಕಾಶ್ ಅವರು ಮಾಜಿ ಸಚಿವರು ಅವ್ರ ಆ ವೇದಿಕೆ ಮೇಲೆ ಅದನ್ನೆಲ್ಲ ಮಾತಾಡಬಾರ್ದಾಗಿತ್ತು ಅಲ್ಲಿ ಬಂದಿದ್ದು ಕನಕ ಜಯಂತಿ ಅದೆಷ್ಟಿದೆ ಅಷ್ಟನ್ ಮಾತ್ರ ಮುಗಿಸಿ ಹೋಗ್ಬೇಕಾಗಿತ್ತು ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು ಅವ್ರೇ ಈಗ ಸಿದ್ದರಾಮಯ್ಯ ಅವ್ರ ವಿರುದ್ಧವಾಗಿ ಅವ್ರ ಎಸ್ಸಲ್ಲಿ ಏನೇನ್ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಕುನ ಮಾಧ್ಯಮದವರ ಹತ್ರ ನಮ್ಮ ಹತ್ರ ವಿಡಿಯೋಗಳು ಗಿಡಿಯೋಗಳೆಲ್ಲ ಇದೆ ನಾನ್ ಬದುಕಿರೋವರ್ಗು ಕಾಂಗ್ರೆಸ್ ಅನ್ನ ವಿರೋಧ ಮಾಡೋದೇ ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ಕೊಂಡು ನಾನು ಕಾಂಗ್ರೆಸ್ ಅವ್ರನ್ನೆಲ್ಲೂ ಹೊಗಳಂತ ಕೆಲಸ ನಾನು ಮಾಡಲ್ಲ ಹಂಗಿರುವಾಗ ಅವ್ರು ಏನ್ ಇದ್ ಮಾಡಿದ್ರೆ ಇಲ್ಲೋ ನನ್ ಗೊತ್ತಿದ್ದಂಗೆ ಸ್ವಲ್ಪ ಸಣ್ಣ ಪುಟ್ಟ ಅಧ್ಯಕ್ಷ್ಮೆಂಟ್ ಇನ್ನೊಂದು ಮತ್ತೊಂದು ಎಲ್ಲ ಇರ್ತವೆ ಅದನ್ನೇನೋ ಮಾಡ್ಕೊಂಡಿದ್ ಮಾಡ್ ನಮ್ಮಲ್ಲಿ ಪಕ್ಷದಲ್ಲಿ ಕೋಲಾರಲ್ಲಿ ಪಕ್ಷದ ಶಿಸ್ತಿನ ಸಿಪಾಯಿಗಳಾದ ಎಂ ಎಲ್ ಎ ಆಗಿಲ್ಲ ಅಂದ್ರೂ ಜಿಲ್ಲಾ ಪಂಚಾಯತ್ ಮೆಂಬರ್ಗಳಾಗಿಲ್ಲ ಅಂದ್ರೂ ಏನೂ ಆಗಿಲ್ಲ ಅಂದ್ರೂ ಅವತ್ತಿಂದ ಪಾರ್ಟಿಗೋಸ್ಕರ ದೇಶಕ್ಕೋಸ್ಕರ ಪ್ರಾಣ ಕೊಡೋದಕ್ಕೂ ರೆಡಿ ಆಗಿದ್ದಾರೆ ಅಂತವ್ರ ಜೊತೆ ನಾವಿರ್ತೀರಿ ಸಿದ್ದರಾಮಯ್ಯನ ಬಗ್ಗೆ ಜಾಸ್ತಿ ಪ್ರೀತಿ ಇದ್ರೆ ಕಕ್ಕಿ ಕಡ್ರ ಕೆಲಸವರು ನನ್ಗೆ ಮೋಸ ಮಾಡೋ ಹಿಂಗ ಮಾಡೋ ನನ್ನಿಂದಾನೇ ಗೆದ್ದಿದ್ದು ನಾನು ಅದ್ ಮಾಡ್ದೆ ಇದ್ ಮಾಡ್ದೆ ಅಂತ ನೂರ್ ಸಲ ಹೇಳೋರು ನಿಮ್ಮ ಮುಂದೆ ಅರ್ಥ ಆಯ್ತಾ ಅವ್ರಿಗೆ ಆ ಮಾತ್ಗೆ ಆ ನಾಲ್ಗೆಗೆ ಇದಕ್ಕೆ ಸ್ವಲ್ಪ ಇದಿರ್ಬೇಕು ಅರ್ಥ ಆಯ್ತಾ ನಾನು ಅಕ್ರಮ ತಲೆ ಮೇಲೆ ನಿತ್ಕೊಳ್ಳಲ್ಲ ಸಿದ್ದರಾಮಯ್ಯನ ಇವರೆಲ್ಲ ಬಗ್ಗೆ ಇದ್ ಮಾಡಿದಾರೆ ಸಿದ್ದರಾಮಯ್ಯ ನಮ್ಮ ನಾಯಕರನ್ನ ಲೆಕ್ಕಾಚಾರದಲ್ಲಿ ಬಂದಾಗ ಕಮ್ಯುನಿಟಿಯಲ್ಲಿ ನಾವು ಇಷ್ಟಪಡ್ತೀರಿ ಸಿದ್ದರಾಮಯ್ಯ ಇಷ್ಟ ಇಷ್ಟಪಡ್ತೀರಿ ಬಟ್ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ನಾವ್ ಕೆಲವೊಂದನ್ನ ನಾವು ವಿರೋಧ ಮಾಡ್ತೀವಿ ಅರ್ಥ ಆಯ್ತು ಹಂಗಾಗಿ ಈಗ ಬೊಮ್ಮಾಯಿ ಅವರು ಸಿದ್ದರಾಮಯ್ಯವ್ರು ಬೈಕ್ ಅಂತ ಇಡ್ತಾರೆ ಯಾವ್ದಾರು ವೇದಿಕೆ ಸಿಕ್ಕದ್ದಾಗ ಮಾತಾಡ್ತಾರೆ ಅಂತ ಏನು ಕತ್ತಿಗಳ್ಕೊಂಡ್ ಕುತ್ಕೊಳ್ಳೋಕಾಗುತ್ತೆ ನಾವು ಹಂಗಿರೋವಾಗ ಅವ್ರ ಬಗ್ಗೆ ಆ ಹೋಗ್ಲಿಕ್ಕೆ ಬಟ್ರು ಕೆಲ್ಸಗಳು ಒಂದಷ್ಟು ಜನ ಖಾಲಿ ಇದೆ ಅವರು ಸಿದ್ದರಾಮಯ್ಯವರು ಆ ಪರ್ಸನಲ್ ಸೆಕ್ರೆಟರಿ ಮೀಡಿಯಾ ಸೆಕ್ರೆಟರಿ ಆ ಸೆಕ್ರೆಟರಿ ಸಲಹೆಗಾರರು ಅಂತ ಹೇಳಿದ್ರೆ ಮಾಡ್ಕೊಂಡವ್ರಲ್ಲ ಹೊಗ್ಲಿಕ್ಕೆ ಬಟ್ ಹೋಗ್ಲಿಕ್ಕೆ ಬಟ್ರು ಅನ್ನೋ ಲೆಕ್ಕಾಚಾರದಲ್ಲಿ ಯಾವ್ದಾದ್ರು ಪೋಸ್ಟ್ ಖಾಲಿ ಇದ್ರೆ ದಯವಿಟ್ಟು ಅಲ್ಲಿ ಹೋಗಿ ಪೋಸ್ಟ್ ತಗೊಂಡು ಅವ್ರು ಇದ್ ಮಾಡ್ಬೋದು ಮಾಧ್ಯಮದಲ್ಲಿ ನೀವ್ ಎಲ್ಲಾರು ನೋಡ್ಸ್ಬಿಟ್ಟಿರೋದ್ರಿಂದ ಎಲ್ಲಾರು ನೋಡ್ಬಿಟ್ಟಿದ್ದಾರೆ ಸೂಕ್ತವಾದಂತ ಟೈಮ್ ಅಲ್ಲಿ ಸೂಕ್ತವಾದಂತ ನಿರ್ಧಾರವನ್ನ ಪಾರ್ಟಿ ತಗೊಳ್ಳುತ್ತೆ ನಾವು ತುಂಬಾ ಚಿಕ್ಕೋರು ಹಂಗಿರೋದ್ರಿಂದ ಪಾರ್ಟಿ ಹೈಕಮಾಂಡ್ ಏನ್ ಡಿಶನ್ ನಾವು ಅದನ್ನ ನಾನು ಭಾರತೀಯ ಜನತಾ ಪಾರ್ಟಿನೇ ನಾನು ಅರ್ಥ ಆಯ್ತು ನಾನೆಲ್ಲೂ ಬೇರೆ ಕಡೆ ಇನ್ನೂ ಹೋಗಿಲ್ಲ ಹಂಗಾಗಿ ಅವರು ಅವ್ರ ಬಗ್ಗೆ ನಾನು ಇನ್ನೂ ಮಾತಾಡಕ್ ನಾನು ಇಷ್ಟಪಡಲ್ಲ ಯಾಕಂದ್ರೆ ಅವ್ರು ನನ್ ಒಳ್ಳೆ ಸ್ನೇಹಿತರು ಅವ್ರ ಟಾಪಿಕ್ ಎತ್ತಾಗ ನಾನ್ ಆ ಟಾಪಿಕ್ ಎತ್ತಲೇಬೇಕು ಹಂಗಿರಂತ ಸಂದರ್ಭದಲ್ಲಿ ನಾನು ಮುಸ್ಲಿಮ್ಸ್ ಅಂತ ನನ್ಗೆ ಎಷ್ಟೋ ಜನ ದೇಶ ಪ್ರೇಮಿಗಳಿದ್ದಾರೆ ವೋಟ್ ಹಾಕಿದ್ದಾರೆ ಇಲ್ಲ ಅಂತ ಹೇಳಲ್ಲ ಹಂಗಂತ ಅವ್ರು ಮಾಡೋ ತಪ್ಪುಗಳನ್ನೆಲ್ಲ ಅವ್ರ ನೆತ್ತಿ ಇದ್ ಮಾಡ್ಕೊಂಡು ಯಾರು ತಪ್ಪು ಮಾಡಿರ್ತಾರ ಅದನ್ನ ತಪ್ಪು ಅಂತ ಹೇಳೋದಕ್ಕೆ ನನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂತ ಸಂವಿಧಾನದಲ್ಲಿದೆ ನಾವು ಅವ್ರ ಇನ್ನೊಂದು ಕಾನೂನು ಇದೆಯಲ್ಲ ಯಾವ್ದು ಮುಸ್ಲಿಂ ಕಾನೂನು ಸರಿಯಾ ಕಾನೂನಲ್ಲೇ ಅಂದ್ರೆ ಆ ಸಂವಿಧಾನ ಅದರಲ್ಲೇ ನಾನೇನಿಲ್ಲ ಇರ್ಬೋದು ಕಾಂಗ್ರೆಸ್ ಅವರು ನಾನು ಆ ತರ ಏನಿಲ್ಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನು ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು